ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ತೊಂಬತ್ತರ ದಶಕದ ಮಕ್ಕಳ ವಿಶೇಷ ಸಿಹಿ ತಿಂಡಿ ಯಾವುದಂತ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಹಾಲ್ಕೋವಾ. ನೈಂಟೀಸ್ ಕಿಡ್ಸ್ನ ಫೇವ್ರೆಟ್ ಸ್ವೀಟ್ ಇದು. ಪ್ರತಿಯೊಬ್ಬರ ಬಾಲ್ಯವನ್ನು ನೆನಪಿಸುವಂಥ ಸ್ವೀಟ್ ಇದು. ಬನ್ನಿ ಅದನ್ನು ಹೇಗೆ ತಯಾರು ಮಾಡೋದು ಅಂತ ನೋಡ್ಕೊಳ್ಳೋಣ. ಬೇಕಾಗುವಂಥ ಪದಾರ್ಥಗಳು ನೋಡಿ, ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾವು ನೀರು ಕುಡಿಯೋಕೆ ಯೂಸ್ ಮಾಡ್ತೀವಲ್ಲ, ಆ ಕಪ್ನ ಮೆಜರ್ಮೆಂಟ್ಗೆ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ ಸಕ್ಕರೆ ಬೇಕಾಗತ್ತೆ. ಒಂದು ಟೀ ಕಪ್ನ ತುಂಬ ತುಪ್ಪವನ್ನು ತೊಗೊಂಡಿದ್ದೀನಿ. ಎರಡು ಏಲಕ್ಕಿ ಬೇಕಾಗತ್ತೆ. ಒಟ್ಟು ನಾಲ್ಕು ಪದಾರ್ಥಗಳು ಬೇಕಾಗತ್ತೆ: ಮೈದಾ, ಸಕ್ಕರೆ, ತುಪ್ಪ, ಏಲಕ್ಕಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಬಾಣಲಿಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ತುಪ್ಪವನ್ನು ಹಾಕ್ತಾಯಿದ್ದೀನಿ. ತುಪ್ಪ ಕರಗಿ ಸ್ವಲ್ಪ ಬಿಸಿಯಾಗಲಿ. ಸ್ವಲ್ಪ ಬಿಸಿಯಾದ ಮೇಲೆ ಅದಕ್ಕೆ ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಹುರ್ಕೋಬೇಕು. ಈ ಸ್ಟೆಪ್ಪೇ ಇದಕ್ಕೆ ಒಳ್ಳೆ ಟೇಸ್ಟನ್ನು ತಂದುಕೊಡೋದು. ಸ್ನೇಹಿತರೆ, ನೀವು ನೈಂಟೀಸ್ ಕಿಡ್ಸ್ ಆಗಿದ್ದರೆ ನಿಮಗೂ ಕೂಡ ನಿಮ್ಮ ಬಾಲ್ಯದ ದಿನಗಳು ನೆನಪಾಗ್ತಿರ್ಬೋದು. ನಾವು ಚಿಕ್ಕೋರಾಗಿದ್ದಾಗ ಪ್ರತಿಯೊಂದು ಅಂಗಡಿಯಲ್ಲೂ ಕೂಡ ಈ ಸ್ವೀಟ್ ಸಿಗ್ತಾ ಇತ್ತು. ಆಗ ಜಾಸ್ತಿ ವೆರೈಟೀಸ್ ಇಲ್ದಿದ್ರೂ ಕೂಡ ಕೆಲವೊಂದು ತಿನಿಸುಗಳು ನಮ್ಮ ಬಾಲ್ಯವನ್ನು ಈಗಲೂ ಕೂಡ ನೆನಪು ಮಾಡ್ತವೆ. ನಾವು ಚಿಕ್ಕೋರಿದ್ದಾಗ ಸ್ನೇಹಿತರೆಲ್ಲರೂ ಸೇರಿ ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಪದಾರ್ಥಗಳನ್ನು ತಂದು ಕುಚುಂಡಿಯನ್ನು ಕುಟ್ಕೊಂಡು ತಿಂತಾಯಿದ್ವಿ. ಅದು ನನಗೆ ತುಂಬ ಸಲ ನೆನಪಿಗೆ ಬರುತ್ತೆ. ಐಸ್ ಕ್ಯಾಂಡಿಗಳು ಬರ್ತಾಯಿದ್ವು. ಕುಲ್ಫಿ ಐಸ್ ಕ್ಯಾಂಡಿ ತಿಂದಿರೋದು ನೆನಪಿರ್ಬೋದು. ಸೈಕಲ್ ಮೇಲೆ ಪೆಟ್ಟಿಗೆಯನ್ನು ಇಟ್ಕೊಂಡು ಸೋಂಪಾಂಪುಡಿ ರೀತಿಯ ಮಿಠಾಯಿಯನ್ನು ಮಾರ್ಕೊಂಡು ಬರ್ತಾಯಿದ್ರು. ಅದನ್ನು ಪೇಪರ್ನಲ್ಲಿ ಸುತ್ತಿ ಕೊಡ್ತಾಯಿದ್ರು ಮಕ್ಕಳಿಗೆಲ್ಲ. ಅಷ್ಟೇ ಅಲ್ಲ, ರೆನಾಲ್ಡ್ಸ್ ಪೆನ್, ಪಾರ್ಲೆಜಿ ಬಿಸ್ಕೆಟ್ಸ್ ಇವೆಲ್ಲವೂ ಕೂಡ ನಮ್ಮ ಚೈಲ್ಡ್ಹುಡ್ಡನ್ನು ನೆನಪು ಮಾಡುತ್ತೆ. ನಿಮಗೂ ಕೂಡ ಏನೆಲ್ಲ ತಿಂತಾಯಿದ್ವಿ ಅಂತ ನೆನಪಾದರೆ ಕಾಮೆಂಟ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಲ್ಕೋವ ಮಾಡೋದು ತುಂಬ ಸರಳ ವಿಧಾನ. ಇಪ್ಪತ್ತು ನಿಮಿಷಕ್ಕೆಲ್ಲ ಇದು ರೆಡಿ ಆಗಿಬಿಡತ್ತೆ. ಹಿಟ್ಟನ್ನು ಹುರಿತಾ ಇರುವಾಗ ಒಳ್ಳೆ ಘಮ ಬರ್ತಾ ಇದೆ. ಚೆನ್ನಾಗಿ ಹುರಿದ ಮೇಲೆ ಅದು ಮುದ್ದೆ ಮುದ್ದೆ ಥರ ಆಗತ್ತೆ. ಹಾಗೆ ಸ್ವಲ್ಪ ಅದು ಮೆಲ್ಟ್ ಆಗತ್ತೆ. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಹಿಟ್ಟು ಈ ಕನ್ಸಿಸ್ಟೆನ್ಸಿ ಬರಬೇಕು, ಅಲ್ಲಿವರೆಗೂ ಅದನ್ನು ಹುರ್ಕೋಬೇಕು.
ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ನಂತರ ಸಕ್ಕರೆ ಪುಡಿಯನ್ನು ತಯಾರು ಮಾಡ್ಕೊಳ್ಳೋಣ. ಒಂದು ಜಾರ್ಗೆ ಅರ್ಧ ಕಪ್ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಎರಡು ಏಲಕ್ಕಿಯನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಫೈನ್ ಪೌಡರ್ ರೆಡಿ ಮಾಡ್ಕೊಳ್ಳೋಣ. ಹಿಟ್ಟು ಸ್ವಲ್ಪ ತಣ್ಣಗಾಗಿದೆ, ಪೂರ್ತಿಯಾಗಿ ಆರೋದಕ್ಕೆ ಬಿಡಬಾರ್ದು. ಸ್ವಲ್ಪ ಬಿಸಿಯಾಗಿರುವಾಗಲೇ ಸಕ್ಕರೆ ಪುಡಿಯನ್ನು ಸೇರಿಸ್ಕೋತಾ ಕಲಿಸ್ಕೋತಾ ಬರಬೇಕು. ಸ್ಪೂನ್ನಲ್ಲಿ ಒಂದೆರಡು ಸಲ ಕಲಿಸ್ಕೊಂಡು ನಂತರ ಕೈಯಲ್ಲೇ ಇದನ್ನು ಕಲಿಸ್ಕೋಬೇಕಾಗತ್ತೆ. ಆಮೇಲೆ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಈಗ ಉಳಿದಿರುವಂಥ ಸಕ್ಕರೆಯನ್ನು ಸೇರಿಸ್ಕೊಂಡು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಚೆನ್ನಾಗಿ ನಾದ್ಕೊಂಡ್ಮೇಲೆ ಹಿಟ್ಟೆಲ್ಲ ಅಂಟ್ಕೊಂಡು ಮುದ್ದೆ ಆಕಾರಕ್ಕೆ ರೆಡಿಯಾಗುತ್ತದೆ. ನಂತರ ಈ ರೀತಿಯಾದಂಥ ಬಾಕ್ಸ್ಗೆ ಹಿಟ್ಟನ್ನು ಸೆಟ್ ಮಾಡೋದಕ್ಕೋಸ್ಕರ ತುಪ್ಪವನ್ನು ಸವರಿ ಇಟ್ಕೊಳ್ಬೇಕು. ಹೀಗೆ ಮಾಡೋದ್ರಿಂದ ಹಿಟ್ಟು ಬಾಕ್ಸ್ಗೆ ಅಂಟ್ಕೊಳ್ಳೋದಿಲ್ಲ. ನಂತರ ಹಾಲ್ಕೋವಾದ ಹಿಟ್ಟನ್ನು ಬಾಕ್ಸಿಗೆ ಹಾಕಿಬಿಟ್ಟು ಅದನ್ನು ಚೆನ್ನಾಗೆ ತಟ್ಟಿ ಹಿಡ್ಕೊಳ್ಳೋಣ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಈ ಸಿಹಿ ತಿನಿಸನ್ನು ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನಿಮ್ಮ ಬಾಲ್ಯದ ನೆನಪುಗಳನ್ನು ಅವರೊಂದಿಗೆ ಹಂಚಿಕೊಳ್ಳಿ. ಕೊನೆಯಲ್ಲಿ ಸ್ಪೂನ್ನಲ್ಲೂ ಕೂಡ ಒಮ್ಮೆ ಹೀಗೆ ಸಾಫ್ಟ್ ಮಾಡ್ಕೋಬೋದು. ನಂತರ ಎರಡರಿಂದ ಮೂರು ಗಂಟೆಗಳ ಕಾಲ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು, ಅಥವಾ ಹಾಫ್ ಆನ್ ಅವರ್ ಫ್ರಿಜ್ನಲ್ಲಿ ಇಡಬೇಕಾಗತ್ತೆ. ಈಗ ಇದು ಚೆನ್ನಾಗಿ ಸೆಟ್ಟಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ನಂತರ ಇದನ್ನು ಹಾಲ್ಕೋವಾದ ಶೇಪ್ಗೆ ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಈ ಸ್ವೀಟನ್ನು ತಯಾರು ಮಾಡ್ಕೋಬೋದು ಅಂತ. ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ.
ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಂಥವ್ರಿಗೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. ನೀವು ಕೂಡ ಮನೆಯಲ್ಲಿ ಈ ಹಾಲ್ಕೋವಾನ ತಯಾರು ಮಾಡಿ ಎಲ್ಲರೊಂದಿಗೆ ಹಂಚಿ ತಿನ್ನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ. ಬಾಯ್ ಬಾಯ್.